Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಇವತ್ತಿನ ದಿನ full busy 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 day. ನಾಳೆ ಮಗುವಿನ ನಾಮಕರಣ. ಸೊ ಹಾಗಾಗಿ ನಮ್ಮ ರಿಲೇಷನ್ಸ್ ಎಲ್ಲ ಬರ್ತಾ ಇದ್ದಾರೆ. ಹಾಗೆ ಇವತ್ತು ಆಲ್ರೆಡಿ ಇಬ್ಬರು ಬಂದಿದ್ದಾರೆ, ಬ್ಯಾ ಮೂರು ಜನ ಬಂದಿದ್ದಾರೆ ಬೆಂಗಳೂರಿಂದ. ನಿನ್ನೆ ನೈಟ್ ಹತ್ತಿದ್ರಲ್ವ, ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಅವರು ರೀಚ್ ಆಗಿದ್ದಾರೆ. ಬಟ್ ನಾವು ಇದ್ದದ್ದು ಎಂಟು ಗಂಟೆಗೆ. ಮಗು ನಿನ್ನೆ ಒಂದೂವರೆ ಗಂಟೆ ಒಂದೂವರೆ ಗಂಟೆ ಏಳ್ತಾ ಇತ್ತು, ತುಂಬಾ ಕಿರಿಕಿರಿ ಮಾಡ್ತಾ ಇತ್ತು. ಸೊ ಹಾಗಾಗಿ ತುಂಬ ನಿದ್ದೆಯಲ್ಲಿದ್ವಿ. ಹಾಗಾಗಿ ನಾವು ಎಂಟು ಗಂಟೆ ಇದ್ದದ್ದು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಮೇಲ್ಗಡೆ ಹೋಗಿದ್ದಾರೆ ಇವಾಗ ಜಸ್ಟ್. ಹಾಗೆ ಒಂದು ಶೂ ಕೊಟ್ಟಿದ್ದಾರೆ ನೋಡಿ, ನನ್ನ ಕಸಿನ್, ನನ್ನ ದೊಡ್ಡಮ್ಮನ ಮಕ್ಕಳು ಇಬ್ಬರು ಕೂಡ. ಹಾಗೆ ಒಂದು ಮಗು ಬಂದಿದೆ ನೋಡಿ, ಮಗುವಿಗೆ ಶೂ ತಗೊಂಡು ಬಂದಿದ್ದಾರೆ. ಕ್ಯೂಟ್ ಇದೆ ಅಲ್ಲ? ಮಗು ಮಕ್ಕ ಹೆಣ್ಮಕ್ಳದ್ದು ಡ್ರೆಸ್ ಆಗಲಿ ಶೂ ಆಗಲಿ ಎಲ್ಲ ತುಂಬ ಕ್ಯೂಟಾಗಿನೇ ಇರುತ್ತೆ ಜಾಸ್ತಿಯಾಗಿ. ಇವ್ರು ನೋಡಿ ಮಗುವಿಗೆ ಇಟ್ಕೊಂಡು ಹಿಡ್ಕೊಂಡಿದ್ದಾರೆ. ಹಾಗೆ ನಾನು ಬೆಡ್ ಕವರನ್ನು ಹಾಕ್ಲಿಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತಿಗೆ ಮಗುವಿಗೆ ಹಾಗೆ ನನಗೆ ಎಣ್ಣೆ ಸ್ನಾನವನ್ನು ಮಾಡಲಿಕ್ಕೋಸ್ಕರ ಬರ್ತಾರೆ. ಹಾಗಾಗಿ ಈ ಥರ ನಾನು ಪ್ಲಾಸ್ಟಿಕ್ಕನ್ನು ಹಾಕಿದ್ದೀನಿ, ಮೆಟ್ರಸ್ ಹಾಳು ಹಾಳಾಗಬಾರ್ದು ಅಂತ. ತುಂಬ ಸುಸ್ಸು ಪೋಟಿ ಎಲ್ಲ ಮಾಡ್ತಾರಲ್ವ, ಹಾಗಾಗಿ ಎಲ್ಲಾದರೂ ಆ್ಯಕ್ಚುಲಿ ಜಾಸ್ತಿಯಾಗಿ ನಾನು ಡೈಪರಲ್ಲೇ ಇಡೋದು. ಎಲ್ಲಾದರೂ ವೆಟ್ ಆಗಿದ್ರೆ ಮೆಟ್ರಸ್ ಹಾಳಾಗುತ್ತೆ ಅಂತ ಈ ಥರ ನಾನು ಪ್ಲಾಸ್ಟಿಕ್ಕನ್ನು ಹಾಕಿದ್ದೀನಿ. ಪ್ಲಾಸ್ಟಿಕ್ ಅಲ್ಲ ಇದು, ಏನಂತಾರೆ ಅದಕ್ಕೆ? ಇದಕ್ಕೆ ಪ್ಲಾಸ್ಟಿಕ್ ಟೈಪೇ ಅದು. ಹಾಂ, ಸುಸ್ಸು ಮಾಡಿದರೆ ಬೆಡ್ ವೆಟ್ ಆಗಬಾರ್ದು ಅಂತ. ಹಾಗೆ ಬೆಡ್ ಕವರನ್ನು ಹಾಕ್ತೀನಿ. ನಂತರ ನೋಡೋಣ ನೆಕ್ಸ್ಟ್ ಏನೇನಾಗತ್ತೆ ಅಂತ. ಈ ಥರ ಒಂದು ಬೆಡ್ ಕವರ್ ಹಾಕ್ತಾ ಇದ್ದೀನಿ. ಒಂದು ಎರಡು ಮೂರು ರಿಟರ್ನ್ ರಿಟರ್ನ್ ರಿಟರ್ನೇ ಹಾಕ್ತಾ ಇರೋದು ನಾನು ಜಾಸ್ತಿಯಾಗಿ. ಯಾವತ್ತೂ ಕೂಡ ಅಮ್ಮನೇ ಹಾಕ್ತಾಳೆ. ಬಟ್ ಅವ್ರು ಇವಾಗ ಬ್ಯುಸಿ ಫುಲ್. ಇವಾಗ ಸಂತೆಗೆ ಹೋಗ್ಲಿಕ್ಕಿದೆ ಹಸ್ಬೆಂಡಿಗೆ ಹಾಗೂ ಅಮ್ಮನಿಗೆ. ನೆಂಟರು ಏನಿದ್ದಾರೆ ಅಕ್ಕನ ಮನೆಗೆ ಹೋಗ್ತಾರಂತೆ. ಮಗುವಿಗೆ ನೋಡಿಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರ್ತಾರೆ. ಹಾಗೆ ಎರಡನೇ ಅಕ್ಕ ಕೂಡ ಡೈರೆಕ್ಟ್ ಅಲ್ಲಿನೇ ಹೋಗ್ತಾಳೆ. ಹಾಗಾಗಿ ಮಾತಾಡ್ತಾ ಇವತ್ತಿನ ಇವತ್ತೇ ನಾನು ಬೆಡ್ ಮಾಡ್ತಾ ಇರೋದು, ಇಲ್ಲಾಂದ್ರೆ ಮಾಡಲ್ಲ. ಟೆಂಟ್ ಅವರು ಕೂಡ ಬಂದಿಲ್ಲ, ಇವತ್ತು ಬರ್ತಾರಂತೆ.
ಬರ್ಬೋದು, ಇವತ್ತೇ ಬರ್ಬತ್ತಾ, ಇವತ್ತೇ ಬರ್ತಾರೆ, ಈವ್ನಿಂಗ್ ತನಕ ಬಂದ್ಬಿಡ್ತಾರೆ.
ಡೆಕೋರೇಷನ್ ಹಾ ಡೆಕೋರೇಷನ್ ಗೊತ್ತಿಲ್ಲ ಎಷ್ಟು ಗಂಟೆಗೆ ಮಾಡ್ತಾರೆ ಏನಂತ. ಬಟ್ ಹಾ ಸಾಮಾನೆಲ್ಲ ಇವತ್ತೇ ಹಾಕ್ಲಿಕ್ಕೆ ಬರ್ತಾರೆ.
ಹ್ಞೂ ತರ್ಟಿ ಫೋರ್ ಆಗಲ್ತಾಯ.
ಹಾ ಇವತ್ತು ಒಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ, ಇವತ್ತು ಮತ್ತೆ ನಾಳೆ ಅಲ್ಲ, ನಾಡ್ದು ಫುಲ್ ರೆಸ್ಟ್ ನಮಗೆ.
ಹ್ಞೂ.
ಎಷ್ಟು ದಿನ ರೆಸ್ಟಲ್ಲೇ ಇದ್ದೆ, ಬಟ್ ಇವಾಗ ನಾವು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕು. ಎಲ್ಲ ಕೆಲಸ ನನ್ನ ಹತ್ರ ಆಗತ್ತೆ. ಫುಲ್ ನಾನು ಆಕ್ಟಿವ್ ಅಂದ್ರೆ ಆಕ್ಟಿವ್ ಆಗಿದ್ದೀನಿ ಆಪರೇಷನ್ ಮಾಡಿದ್ರು ಕೂಡ. ಬಟ್ ನನಗೆ ಮನೆಯವರೇ ರೆಸ್ಟ್ ಮಾಡು ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ಜಬರ್ದಸ್ತಿಯಾಗಿ ನನಗೆ ರೆಸ್ಟ್ ಮಾಡಿಸ್ತಾರೆ. ಆ್ಯಕ್ಚುಲಿ ನಾನು ತುಂಬ ಆಕ್ಟಿವ್ ಆಗಿದ್ದೀನಿ. ಬಟ್ ಅವ್ರು ಹೇಳೋದೇನಂತ ಹೇಳಿದ್ರೆ, ಇವಾಗ ರೆಸ್ಟ್ ತಗೊಳ್ಬೇಕು, ಪೇನ್ ಎಲ್ಲ ನಂತರ ಸ್ಟಾರ್ಟ್ ಆಗುತ್ತೆ, ಇವಾಗ ಆಕ್ಟಿವ್ ಆಗಿ ಇರ್ತೀವಿ ಅಂತ. ಹಾಗೆ ನೋಡೋಣ, ಬೆಡ್ ಮಾಡ್ಕೊಂಡ ನಂತರ ಸಿಗ್ತೀನಿ. ಬೆಡ್ ರೆಡಿ ಆಯಿತು.
ಜಸ್ಟ್ ತಲೆ ಸ್ನಾನ ಆಯಿತು, ಮಗು ಮಲ್ಕೊಂಡಿದೆ. ಹಾಗೆ ನೆಂಟರು ಬಂದಿದ್ರಲ್ವ ಬ್ಯಾಂಗ್ಳೂರಿಂದ, ಅವ್ರ ಅಕ್ಕನ ಮನೆಗೆ ಹೋಗಿದ್ದಾರೆ. ಅವ್ರ ವಿಡಿಯೋನೇ ತೆಗಿಲಿಕ್ಕಾಗಿಲ್ಲ, ನಂತರ ಬಂದ ತಕ್ಷಣ ಮತ್ತೆ ತೆಗಿತೀನಿ. ಹಾಗೆ ಇವೆಂಟ್ ಅವರು ಬಂದಿದ್ದಾರೆ ಸಾಮಾನೆಲ್ಲ ಹಾಕ್ಲಿಕ್ಕೋಸ್ಕರ. ತಂದೆಯವರು ಮಾತ್ರ ಇದ್ದಾರೆ, ಹಸ್ಬೆಂಡ್ ಹಾಗೂ ನನ್ನ ಅಮ್ಮ ಇಬ್ಬರು ಕೂಡ ಸಂತೆಗೆ ಹೋಗಿದ್ದಾರೆ. ಅಲ್ಲಿ ಅವ್ರಿಗೆ ಹೇಳಿದ್ದೀನಿ ವಿಡಿಯೋನ ತೆಗಿಲಿಕ್ಕೆ, ನೋಡೋಣ ಅವ್ರು ವಿಡಿಯೋ ತೆಗಿತಾರೆ ಇಲ್ಲ ಅಂತ. ಹಾಗೆ ಮಂಗಲಸೂತ್ರ, ಕಿವಿದು ರಿಂಗ್ ಎಲ್ಲ ಹಾಕ್ಕೊಳ್ಳಿಕ್ಕಿದೆ. ನಾಳೆ ಎಣ್ಣೆ ಸ್ನಾನ ಮಾಡಲ್ಲ, ಬ್ಯುಸಿ ಇರ್ತಾರಲ್ವ, ಬೆಳಿಗ್ಗೆ ಪೂಜೆಗೆ ಹೋಗಬೇಕು, ಹಾಗಾಗಿ ನಾರ್ಮಲ್ ಆಗಿ ಸ್ನಾನ ಮಾಡೋದು. ಎಣ್ಣೆ ಸ್ನಾನ ಇಲ್ಲ, ಮಗುವಿಗೂ ಕೂಡ ಇಲ್ಲ, ನಾರ್ಮಲ್ ಸ್ನಾನ. ಹಾಗೆ ಇವೆಂಟ್ ಅವ್ರು ಬಂದಿದ್ದಾರೆ, ಸ್ವಲ್ಪ ಹೊರ ಹೊರಗಡೆ ಹೋಗ್ತೀನಿ.
ತಂದೆಯವರು ಏನೋ ಕೆಲಸಕ್ಕೆ ಹೋಗಿದ್ದಾರೆ ಹೊರಗಡೆ, ಹಾಗಾಗಿ ನಾನು ಒಬ್ಬಳೇ ಇದ್ದೀನಿ. ಐದು ಜನ ಬಂದಿದ್ದಾರೆ ಕೆಲಸಕ್ಕೆ. ಸೊ ನೋಡ್ತಾ ಇದ್ದೀನಿ, ಏನಾದರೂ ಬೇಕಾದರೆ ಅವರಿಗೆ ಏನಾದರೂ ಕೇಳ್ತಾರಲ್ವ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡಿದ್ದೀನಿ. ಅವ್ರ ಅವ್ರ ಕೆಲಸ ಅವರವರೇ ಮಾಡ್ಕೊಳ್ತಾರೆ, ನಾವೇನೋ ಮಾಡಬೇಕಂತ ಇಲ್ಲ, ಜಸ್ಟ್ ನೋಡಿದರೆ ಆಯಿತು ಅಷ್ಟೇ.
ಇಲ್ಲ ಹಾಂ ಒಕ್ಕತ್ ಗಲ್ಚೇನಿ ಹಾಯ್
ಗೋಳಿ.
ಹಾಂ ಗೂಳಿ ಹಾಂ ಕೊಣಲ್ತೆ ಮಧುನಿಲೆ ಫ್ರಾನ್ಸಿಸ್ ಮಮ್ಮಾಲೆ ಹಾಂ ಹಾಂ ಪದೋನ್ ಕೊಂಗಲ್ ಬತ್ತ ಪದೋನ್ ಕೊಂಗೆಲ ಪದೋನ್ ಕೊಯ್ಗೆಲ ಬೈಕಾರ್ गेलो कोय गेलो ಸಂತೆ ಕೊಯ್ गेला ಸಂತೆಕ್ ಹಾ.
ಗೋಲಿ. ಬೈಕಲ್ಗೆ.
ನನ್ನ ಅಮ್ಮ ಹಾಗೂ ನನ್ನ ಗಂಡ ಇಬ್ಬರೂ ಕೂಡ ಸಂತೆಗೆ ರೀಚ್ ಆಗಿದ್ದಾರೆ. ವಿಡಿಯೋನ ಅವರು ತಗೊಂಡು ಬಂದಿದ್ದಾರೆ ತೆಗೆದು, ಹಾಗೆ ನನಗೂ ಕೂಡ ನೋಡಲಿಕ್ಕೆ ಸಿಗ್ತಾ ಇದೆ. ನಾನು ಜಸ್ಟ್ ವಾಯ್ಸ್ ಅವರನ್ನು ಕೊಡ್ತಾ ಇದ್ದೀನಿ. ಇದು ನಮ್ಮ ಹೊನ್ನಾವರ ಸಂತೆ, ತುಂಬ ಜನರಿಗೆ ಗೊತ್ತಿರ್ಬೋದು. ತುಂಬ ಶಾಪ್ ಬೀಳುತ್ತೆ. ತುಂಬ ಖುಷಿ ಆಯಿತು ನನಗೂ ಕೂಡ ನೋಡಿ. ಏನೇನು ಐಟಮ್ಸ್ ಬೇಕು ಅವೆಲ್ಲ ಕೂಡ ವೆಜಿಟೇಬಲ್ಸ್ ಸಿಗುತ್ತೆ. ಚಿಕ್ಕಪ್ಪ ಲೀಸ್ಟ್ ಬರೆದು ಕೊಟ್ಟಿದ್ದರು. ಸ್ವಲ್ಪ ವೆಜಿಟೇಬಲ್ಸ್ ಇದೆ, ಒಂದು ಟ್ವೆಂಟಿ ಫೈವ್ ಜನರಿಗೆ ಮಾತ್ರ ವೆಜಿಟೇಬಲ್ಸ್, ಬಾಕಿದೆಲ್ಲ ನಾನ್ ವೆಜ್. ಹಾಗಾಗಿ ಏನೇನು ಐಟಮ್ಸ್ ಬೇಕು ನೋಡಿ ಅವೆಲ್ಲ ಅವರು ಚೀಟಿಯಲ್ಲಿ ಬರೆದು ಕೊಟ್ಟಿದ್ದಾರೆ. ಅವೆಲ್ಲ ತೊಗೊಂಡು ಬರಲಿಕ್ಕೋಸ್ಕರ ಹೋಗಿದ್ದಾರೆ ಇಬ್ಬರೂ ಕೂಡ. ಹಾಗೆ ನಮ್ಗೆ ಒಳ್ಳೆಯದಾಯಿತು, ಇವತ್ತಿನ ದಿನ ಸಂತೆ ಇತ್ತಲ್ವ, ಸೊ ನೆಕ್ಸ್ಟ್ ಡೇ ಪ್ರೋಗ್ರಾಮಿಗೆ ಸರಿಯಾಗತ್ತೆ. ಗ್ರೀನ್ ಕಲರ್ ಚೂಡಿದಾರ್ ಹಾಕಿರೋದು ನನ್ನ ಅಮ್ಮ. ಅವರೆಲ್ಲ ಟೊಮೆಟೊ, ಈರುಳ್ಳಿ ಏನೇನು ಬೇಕು ನೋಡಿ ಐಟಮ್ಸ್ ಅವೆಲ್ಲ ತಗೊಳ್ತಾ ಇದ್ದಾರೆ. ಜಾಸ್ತಿಯಾಗಿ ಈರುಳ್ಳಿನೇ ಇರುತ್ತೆ. ಈರುಳ್ಳಿ ಸುಮಾರು ನಲವತ್ತೈದು ಕೆ ಜಿ ಏನೋ ಇತ್ತು. ಅವೆಲ್ಲ ತೊಗೊಳ್ಬೇಕಲ್ವ, ದೊಡ್ಡ ಸೈಜ್ ತೊಗೊಳ್ಳಿಕ್ಕೆ ಹೇಳಿದರು ಅಂಕಲ್. ನಾವು ಅಂಕಲ್ ಅಂತ ಹೇಳೋದು ಚಿಕ್ಕಪ್ಪನಿಗೆ. ಹಾಗೆ ಮತ್ತು ಕ್ಯಾಬೇಜ್ ಏನೇನು ಬೇಕು ಅವರ ಐಟಮ್ಸ್ ಅಡುಗೆಗೋಸ್ಕರ ಅವನ್ನ ಮಾತ್ರ ನಾವು ತಗೊಳ್ತಾ ಇದ್ದೀವಿ. ಮನೆ ಯೂಸಿಗೆಲ್ಲ ನಾವು ತಗೊಳ್ತಾ ಇಲ್ಲ. ಫ್ರಿಜ್ಜಲ್ಲಿ ಇಡಲಿಕ್ಕೆ ಸ್ಟಾಕ್ ಮಾಡಿ ಇಡಲಿಕ್ಕೆ ಜಾಗ ಇಲ್ಲಲ್ವ, ಹಾಗಾಗಿ. ಹಾಗೆ ಇವತ್ತಿನ ದಿನ ಸಂತೆ ಇರೋದು ಒಳ್ಳೆಯದಾಯಿತು, ಶನಿವಾರ. ಹಾಗೆ ರವಿವಾರ ಪ್ರೋಗ್ರಾಮ್, ಸೊ ಎಲ್ಲ ಫ್ರೆಶ್ ಆಗಿಯೇ ಇರುತ್ತೆ ತರಕಾರಿಗಳೆಲ್ಲ. ಸೊ ಅದು ಒಂದು ಒಳ್ಳೆಯದಾಯಿತು. ಇಷ್ಟು ಸಾಮಾನನ್ನು ತಗೊಂಡಿದ್ದಾರೆ. ಹೋಗುವಾಗ ಬೈಕಿಂದ ಹೋಗಿ ಹೋದದ್ದು, ಇವಾಗ ರಿಕ್ಷಾದಿಂದ ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಮಗೆ ಜ್ಯೂಸ್ ಹಾಗೆ ನೀರಿನ ಬಾಟಲ್ಸ್ ಅವೆಲ್ಲ ತಗೊಳ್ಳಿಕ್ಕಿದೆ. ಇದು ಸಂತೆ ಹೊರಗಡೆ ಎಲ್ಲ ಐಟಮ್ಸ್ ಮನೆ ಒಳಗೆ ತಗೊಂಡು ಬರ್ತಾ ಇದ್ದಾರೆ. ಜ್ಯೂಸ್, ಸಂತೆ ಸಾಮಾನು, ಬಾಟಲ್ಸ್, ನೀರಿನ ಬಾಟಲ್ಸ್ ಅವುಗಳೆಲ್ಲ. ಹಾಗೆ ಇವೆಂಟ್ ಅವರು ಅವರವರ ಕೆಲಸ ಮಾಡ್ತಾ ಇದ್ದಾರೆ, ಸಾಮಾನನ್ನು ಹಾಕ್ತಾ ಇದ್ದಾರೆ. ಇದು ಆನಿಯನ್ ಚೀಲ ಹಾಗೂ ಬಾಟಲ್ಸ್ ಎಲ್ಲ ತಗೊಂಡು ಬರ್ತಾ ಇದ್ದಾರೆ, ಮತ್ತು ಕೂಡ ತರಲಿಕ್ಕೆ ಇದೆ.
ನನಗೆ ಕೆಲಸ ಮಾಡಿ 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 ಹಸಿವಾಗ್ತಾ ಇದೆ ಅಂತೆ. ಇವತ್ತು ಬ್ರೇಕ್ಫಾಸ್ಟಿಗೆ ವಟಾಣ ಮಾಡಿದ್ರು, ಅದರಲ್ಲಿ ಖಾರ ಹಾಕೊಂಡಿದ್ದಾರೆ. ಹಾಗೆ ಮಗುವಿನ ಬಾಟಲ್ಸ್ ಎಲ್ಲ ವಾಶ್ ಮಾಡಿ ಸ್ಟೀಮ್ ಮಾಡಿ ಈ ಥರ ಇಟ್ಟಿದ್ದೀನಿ, ಬಿಸಿನೀರಲ್ಲಿ ಇರಲಿ ಅಂತ. ಇದು ನಿನ್ನೆ ಸಾರು, ಜಾಸ್ತಿ ಏನು ಕೂಡ ಮಾಡಿಲ್ಲ. ಅನ್ನ ಹಾಗೂ ಇದು ಅಂಬಲಿ, ಹಾಗೆ ಮೀನು ಸಾರು ಅಷ್ಟೇ. ರಾತ್ರಿ ಊಟಕ್ಕೆ ಮಾಡೋದೆಲ್ಲ ಅಡುಗೆ.
ನಮ್ಮೂರಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಇರಲಿ ತುಂಬಾ ಕಷ್ಟ ಆಗುತ್ತೆ ಈ ಥರ ಹೊತ್ಕೊಂಡು ಬರಬೇಕು. ಡೈರೆಕ್ಟಾಗಿ ನಮ್ಮ ಮನೆಯಲ್ಲಿ ದೊಡ್ಡ ಗಾಡಿ ಬರಲ್ಲ, ತುಂಬ ದೂರನೇ ಬರುತ್ತೆ. ಅಲ್ಲಿಂದ ಎಲ್ಲ ಬೈಕಿಂದ ಹೊತ್ಕೊಂಡು ಬರಬೇಕು. ಈ ಥರ ಒಂಥರ ಲಗೇಜ್ ಬ್ಯಾಗ್ ಥರ, ಲಗೇಜ್ ಥರ, ನಾವೇ ಲಗೇಜ್ ಥರ ಆಗಿ ನಿಜವಾಗ್ಲೂ ಈ ಥರ ಬರಬೇಕಾಗತ್ತೆ. ತುಂಬ ಕಷ್ಟ ಆಗುತ್ತೆ ಎವ್ರಿ ಪ್ರೋಗ್ರಾಮಿಗೆ ಕೂಡ. ಹಾಗೆ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ಈ ಊರಲ್ಲಿ ನಿಜವಾಗ್ಲೂ ಈಸಿ ಅಲ್ಲ. ಹಾಗೆ ಇಷ್ಟೆಲ್ಲ ಬಾಟಲ್ಸ್ ಬಂದಿದೆ, ನೀರಿನ ಬಾಟಲು, ಜ್ಯೂಸ್ ಅವೆಲ್ಲ ಇವೆಲ್ಲ ಸರಿ ಮಾಡಿ ಇಡ್ಲಿಕ್ಕಿದೆ ಒಂದು ಪ್ಲೇಸಲ್ಲಿ, ಮಧ್ಯದಲ್ಲಿ ಇದೆಯಲ್ವಾ, ಹಾಗಾಗಿ. ಹಾಗೆ
ಫುಲ್ ಕೆಲಸ ಮಾಡಿ ಸುಸ್ತಾಗಿದ್ದಾರೆ ಅವರೆಲ್ಲ, ನಾನು ಆರಾಮಾಗಿದ್ದೀನಿ. ಹಾಗೆ ಫ್ಯಾನ್ ಬಂದ್ ಕರ್, ಆವಾಜ್ ಜೊತ. ಹಾಗೆ ಪ್ಯಾಕಿಂಗ್ ಮಾಡಬೇಕು, ನನ್ನ ಕಸಿನ್ಗೆ ಕರಿಬೇಕು, ಫ್ಯಾಲೋನಿಗೆ ಪ್ಯಾಕಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದರೆ ನಂತರ ಕಷ್ಟ ಆಗತ್ತೆ, ಮತ್ತೆ ಕೆಲಸ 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 ಇರುತ್ತೆ. ಇವೆಲ್ಲ ಸ್ವೀಟ್ ಪ್ಯಾಕಿಂಗ್ ಮಾಡಲಿಕ್ಕಿದೆ, ಒಂದೊಂದು ಪ್ಯಾಕೆಟಲ್ಲಿ ಹಾಕಿ ಪ್ಯಾಕ್ ಮಾಡಲಿಕ್ಕಿದೆ. ಹಾಗೆ ಪಾಪ ಅವರು ರೆಸ್ಟ್ ತಗೊಳ್ಳಿ.
ಅಮ್ಮ ಕಲ್ಲಂಗಡಿ ಹಣ್ಣನ್ನು ತಗೊಂಡು ಬಂದಿದ್ದಾರೆ. ತುಂಬ ಸುಸ್ತಾಗಿ ಹೋಗಿದ್ದಾರೆ ಪಾಪ ಅವರು. ಅವೆಲ್ಲ ಹೆಕ್ಬೇಕಾಗತ್ತಲ್ವಾ, ಬೆಂಡ್ ಮಾಡಿ ಎಲ್ಲ ಆನಿಯನ್ಸ್ ಎಲ್ಲ.
ನಮ್ಮ ಪ್ಲಾಸ್ಟಿಕ್ ಟೇಬಲ್ ಅಲ್ಲ, ಹಾಗಾಗಿ ಇದು ಮಾರ್ಬಲ್ ಸ್ವಲ್ಪ ವೇಟ್ ಬಿಡತ್ತೆ ಅಂತ. ಅಡ್ಡಿಲ್ಲ, ಕೆಂಪಿದೆ. ಟೇಸ್ಟ್ ಮಾತ್ರ ನೋಡಬೇಕು ಯಾವ ಥರ ಇದೆ ಅಂತ. ಪಾಪ ಸುಸ್ತಾಗಿ ಬಂದಿದಾರಲ್ಲ, ಹಾಗಾಗಿ ಕಟ್ ಮಾಡಿ ಕೊಡುವ ಅಂತ. ನಾನು ಈ ಥರ ಕಟಿಂಗ್ ಮಾಡೋದು ಯಾವತ್ತೂ ಕೂಡ, ಎಲ್ಲ ಡೈರೆಕ್ಟ್ ಬಾಯಲ್ಲಿ ಹಾಕೋದು, ಮತ್ತೇನಿಲ್ಲ. ಒಬ್ಬೊಬ್ರು ಈ ಥರ ಸಿಪ್ಪೆ ಸಮೇತ ಕಟ್ ಮಾಡ್ತಾರೆ.
ಫ್ರಿಜ್ ಹೌದಾ? ನಾನು ಕಟ್ ಮಾಡಿದ್ದೀನಿ, ಡೈರೆಕ್ಟ್ ಬಾಯಲ್ಲಿ ಇಡೋದು. ಪಾಪ ತುಂಬಾ ಸುಸ್ತಾಗಿದ್ದಾರೆ. ಅಪ್ಪ ಕೂಡ ಇಲ್ಲಿ ಕೆಲಸ ಮಾಡಿ ಸುಸ್ತಾಗಿದ್ದಾರೆ. ಕಲ್ಲಂಗಡಿ ಹಣ್ಣು ತುಂಬಾನೇ ಕೆಂಪದಾಗಿದೆ. ನಾನು ಯಾವತ್ತೂ ಕೂಡ ಇದೇ ಥರ ಕಟ್ಟಿಂಗ್ ಮಾಡಿ ಕೊಡೋದು, ಎಲ್ಲರಿಗೂ ಕೂಡ ತಿನ್ನಲಿಕ್ಕೆ ಈಸಿ ಆಗಿರಲಿ ಅಂತ. ಫುಲ್ ಕಲರ್ಫುಲ್ ಆಗಿದೆ, ಹಾಗೆ ಅಷ್ಟೇ ಕೂಡ ಟೇಸ್ಟಾಗಿ ಇತ್ತು, ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಯಾರಿಗೆ ಉಪ್ಪು ಹಾಕ್ಕೊಂಡು ತಿನ್ನಬೇಕು ಅವ್ರು ಉಪ್ಪು ಹಾಕ್ಕೊಂಡು ತಿನ್ನಲಿ, ಯಾರಿಗೆ ಹೀಗೆ ತಿನ್ನಲಿಕ್ಕಿದೆ ಹಾಗೆ ತಿನ್ನಲಿ. ಎಲ್ಲರೂ ಒಂದೊಂದು ಕಡೆ ಬಿದ್ಕೊಂಡಿದ್ದಾರೆ ಸುಸ್ತಾಗಿ. ನಾನು ಮಾತ್ರ ಆರಾಮಾಗಿದ್ದೀನಿ. ಫ್ರೀ ಇದ್ದಾಗಲೇ ಕಿವಿ ರಿಂಗ್ ಎಲ್ಲ ಹಾಕ್ಕೊಳ್ಳೋದು ಒಳ್ಳೇದಲ್ವಾ? ಸೊ ಕಿವಿ ಕಿವಿಯ ರಿಂಗ್ಸನ್ನು ಹಾಕ್ಕೊಳ್ತಾ ಇದ್ದೀನಿ, ಮಂಗಲಸೂತ್ರ ಹಾಗೂ ರಿಂಗ್. ಕಿವಿದು ಹೋಗ್ತಾನೆ ಇಲ್ಲ, ತುಂಬ ನೋವಾಗ್ತಾ ಇದೆ, ಅಷ್ಟು ಹೋಲ್ ಏನಿದೆ ತುಂಬಿಕೊಂಡಿದೆ. ಸೊ ಕಿವಿದು ಹಾಕ್ಕೊಳ್ಳಿಕ್ಕೇ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಾ ಇದೆ. ಇದು ನನ್ನ ಮಂಗಲಸೂತ್ರ, ಚಿಕ್ಕ ಮಂಗಲಸೂತ್ರ ಇದು.
ಕೈಲೆ.
ಒಂದು ಗೋಡೆ ಸೈಡಲ್ಲಿ ಈ ಥರ ಬಾಟಲ್ಸ್ ಇಟ್ಟಿದ್ದೀವಿ, ಓಡಾಡಲಿಕ್ಕೆ ತರ ತೊಂದರೆ ಆಗಬಾರ್ದು ಅಂತ. ಹಾಗೆ ಈ ಥರ ವೆಜಿಟೇಬಲ್ಸ್ ಇಟ್ಟಿದ್ದೀವಿ. ಮೆಣಸಿನ ಮೆಣಸಿದೆ, ಕ್ಯಾರೆಟ್, ಕ್ಯಾಬೇಜ್, ಬೀನ್ಸ್, ಇದು ಊರಿನ ಬೆಂಡೆಕಾಯಿ, ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಹಾಗೆ ಸೌತೆಕಾಯಿ, ದಾಳಿಂಬೆ, ಲಿಂಬು, ಪ್ಯಾ ಕ್ಯಾಪ್ಸಿಕಮ್, ಹಾಗೆ ಟೊಮೆಟೊ, ಕೊತ್ತಂಬರಿ, ಪುದೀನ ಸೊಪ್ಪು, ಹಾಗೆ ಕಲ್ಲಂಗಡಿ, ಇವೆಲ್ಲ ಇಷ್ಟೆಲ್ಲ ಈ ಥರ ಇಟ್ಟಿದ್ದಾರೆ. ಹಾಗೆ ಇವೆಲ್ಲ ಕಾಳುಗಳು, ಎಲ್ಲ ಕಾಳುಗಳನ್ನು ನೆನೆಸಬೇಕು ರಾತ್ರಿ ಹೊತ್ತಲ್ಲಿ. ಇವಾಗ ಹೀಗೆ ಇಡೋದು. ಹಾಗೆ ಎಷ್ಟು ನೀರು ತುಂಬಿಕೊಂಡಿದೆ ನೋಡಿ ಹೊಳೆಯಲ್ಲಿ. ಹೊರಗಡೆ ಎಷ್ಟು ಕೆಲಸ ಮುಗೀತು ಅಂತ ವಿಡಿಯೋ ತೆಗಿಲಿಕ್ಕೋಸ್ಕರ ಬಂದಿದ್ದೀನಿ. ಈ ಥರ welcome ಬೋರ್ಡನ್ನು ಹಾಕಿದ್ದಾರೆ. ಹಾಗೆ ಮೂರು ಕಡೆ ಸಾಮಿಯಾನ ಪೀಸನ್ನು ಹಾಕಿದ್ದಾರೆ. ಅಂಗಳದಲ್ಲಿ ನಮ್ಮ ಶೀಟ್ ಇದೆಯಲ್ವಾ, ಸೊ ಅದಕ್ಕೋಸ್ಕರ ಹಾಕಿಲ್ಲ. ಮೂರು ಕಡೆ ಮೂರು ಪೀಸನ್ನು ಹಾಕಿದ್ದಾರೆ ಸಾಮಿಯಾನ. ಇಷ್ಟೆಲ್ಲ ಕೆಲಸ ಕಂಪ್ಲೀಟ್ ಆಗಿದೆ, ಮತ್ತು ಕೂಡ ಮಾಡಲಿಕ್ಕೆ ಇದೆ. ಅವರು ಇವಾಗ ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ದಾರೆ, ಮೇ ಬಿ ಇಷ್ಟರ ತನಕ ಸ್ಟಾಪ್ ಮಾಡಿ ಅವ್ರು ಹೋಗಿದ್ದಾರೆ. ಮೇಲ್ಗಡೆ ಈ ಥರ ನಮ್ಮದು ಅಂಗಳದಲ್ಲಿ ಶೀಟ್ ಉಂಟು, ಸೊ ಅದಕ್ಕೋಸ್ಕರ ಅಲ್ಲೇ ಹಾಕಿಲ್ಲ. ಇಲ್ಲಿ ತನಕ ಕಂಪ್ಲೀಟ್ ಆಗಿದೆ, ಜಸ್ಟ್ ಸ್ಕ್ರೀನ್ ಮಾತ್ರ ಹಾಕಿದ್ದಾರೆ, ಮತ್ತು ಕೂಡ ಡೆಕೋರೇಷನ್ ಮಾಡಲಿಕ್ಕಿದೆ, ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಅವರು ಊಟಕ್ಕೆ ಕೂತ್ಕೊಂಡಿದ್ದಾರೆ, ತುಂಬ ಲೇಟಾಗಿ ಊಟ ಕೂತ್ಕೊಂಡಿದ್ದಾರೆ ಅವರು. ಹಾಗೆ ಮತ್ತೊಂದು ಸೈಡಲ್ಲಿ ರಾತ್ರಿ ಊಟಕ್ಕೆ ಕ್ರ್ಯಾಬ್, ಏಡಿಯ ಸುಕ್ಕ ಆಗ್ತಾ ಇದೆ. ನನ್ನ ಫೇವ್ರೇಟ್ ಇದು, ದೊಡ್ಡ ಪಾತ್ರೆಯಲ್ಲೇ ಮಾಡ್ತಾ ಇದ್ದಾರೆ.
ಇವರು ಇವಾಗ ಊಟ ಮಾಡ್ತಾ ಇದ್ದಾರೆ. ನಮ್ದು ಊಟ ಆಯಿತು. ಫಿಶ್ ಕರಿ, ಫಿಶ್ ಫ್ರೈ ಮಾಡಿದರು. ಹಾಗೆ ಆ, ಮಾಮ ಬಂದಿದ್ದಾರೆ. ಆ, ಆ, ಇವಾಗ ಮೇಲ್ಗಡೆ ಮಲಗಿದ್ದಾರೆ. ಊಟ ಎಲ್ಲ ಮಾಡಿ ಮೇಲ್ಗಡೆ ಮಲಗಿದ್ದಾರೆ. ಮತ್ತೆ ಯಾರು ಕೂಡ ಇಲ್ಲ, ಎಲ್ಲರೂ ಕೂಡ ಅಕ್ಕನ ಮನೆಯಲ್ಲಿದ್ದಾರೆ. ಇವಾಗ ಬರ್ತಾರೆ ಅವರು, ಸ್ವಲ್ಪ ಹೊತ್ತಲ್ಲಿ ಹೊರಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಇವರು ಊಟ ಮಾಡ್ತಾ ಇದ್ದಾರೆ. ಹಾಗೆ ಆ, ನೋಡ್ತಾ ನೋಡ್ತಾ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ಕಂಟಿನ್ಯೂ ಆಗ ಆಗುತ್ತೆ, ಕಂಟಿನ್ಯೂ ನೋಡ್ತಾ ಇರಿ. ಮತ್ತೆ ಏನೇನಾಗುತ್ತೆ ಅವೆಲ್ಲ ನಿಮ್ಗೆ ಶೇರ್ ಮಾಡ್ತೀನಿ.